ಕಿತ್ತೂರು ರಾಣಿ ಚನ್ನಮ್ಮ ಅರ್ಬನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಲಿಮಿಟೆಡ್ ಬೈಲಹೊಂಗಲ ಹಗರಣದ ತನಿಖೆ ನಡೆಸಬೇಕೆಂದು ಆಗ್ರಹಿಸಿ Jai Ho Janata Vedike ಸೋಮವಾರ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಬೈಲಹೊಂಗಲ ತಾಲೂಕಿನ ಕಿತ್ತೂರು ರಾಣಿ ಚೆನ್ನಮ್ಮ ಸೊಸೈಟಿ ಹಗರಣ ಕುರಿತು 11 ತಿಂಗಳು ಕಳೆದಿದ್ದು, ಗ್ರಾಹಕರು ತನ್ನ ಸಮಯಕ್ಕೆ ಸಹಾಯ ಆಗುವ ನಂಬಿಕೆಯಿಂದ ಈ ಸೊಸೈಟಿಯಲ್ಲಿ ದುಡ್ಡು ಡೆಪಾಸಿಟ್ ಮಾಡಿದ್ರು. ಈಗ 1ಕ್ಕೆ 3ರಷ್ಟು ಬೆಲೆಗೆ ಆಸ್ತಿ ತಗೊಳ್ಳಿ ಅನ್ನುವ ಸನ್ನಿವೇಶ ನಡೆದಿದ್ದು, ಠೇವಣಿದಾರರಿಗೆ ಯಾವುದೇ ಸೈಟ್ ಅಥವಾ ಜಮೀನು ಬೇಡ ಎಂದು ಒತ್ತಾಯಿಸಿದ್ದಾರೆ. ನಮಗೆ ನಮ್ಮ ದುಡ್ಡು ಬಡ್ಡಿ ಸಮೇತ ಬೇಕೆನ್ನುವ ಬೇಡಿಕೆ ಇದೆ. ಈಗ ವಂಚಕರು ತಾವು ತಪ್ಪಿಸಿಕೊಳ್ಳಲು ಅಧಿಕಾರಿ ಬಳಗ ತನ್ನ ಹಿಡಿತಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಕೆಲವು ಬುದ್ಧಿಜೀವಿಗಳು ಆಶ್ವಾಸನೆ ನೀಡಿ ಸಮಾಧಾನ ಅನ್ನುವ ತುಪ್ಪ ಸವರಿ ಹಗಲು ದರೋಡೆಗೆ ಯಾವುದೇ ಅಡೆತಡೆ ಆಗದಂತೆ ಠೇವಣಿದಾರರನ್ನ ಹಿಪೋಟೈಸ್ ಮಾಡುವಲ್ಲಿ ಒಂದೇ ಹಂತಕ್ಕೆ ಗೆದ್ದಿದ್ದರೂ ಕೂಡ ಕೊನೆಗೆ ಸತ್ಯಕ್ಕೆ ಜಯ ಆಗಲಿದೆ ಎಂದರು. ಈ ಸೊಸೈಟಿ ಮೇಲೆ ಆದಾಯ ತೆರಿಗೆ ಇಲಾಖೆ ದಾಳಿ ಮಾಡಿದ ನಂತರವೂ ಜನತೆ ಠೇವಣಿ ದುಡ್ಡು ವಂಚಕರ ಪಾಲಾಗದಂತೆ ತನ್ನ ಕರ್ತವ್ಯ ನಿರ್ವಹಿಸಿದ್ದೇ ಆಗಿದ್ರೆ ಜನತೆಗೆ ಠೇವಣಿ ದುಡ್ಡು ದುರುಪಯೋಗ ಆಗದಂತೆ ತಡೆಯಬಹುದಿತ್ತು. ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಗಮ ಇವರಿಗೆ ಈ ಮಾಹಿತಿ ಕೇಳಿದಾಗ ನಮ್ಮ ಸಂಸ್ಥೆ ಸಾರ್ವಜನಿಕ ಪ್ರಾಧಿಕಾರಕ್ಕೆ ಒಳಪಡುವುದಿಲ್ಲ ಅನ್ನುವ ಜಾನ ಹಿಂಬರಹ ನೀಡಿ ತನ್ನ ಮೂಲಕ ಮಾಡಲಾದ ಮಹಾನ್ ವಂಚನೆ ಮುಚ್ಚಿಟ್ಟು ಜನತೆ ಸಂಪೂರ್ಣ ಬೀದಿಗೆ ಬರಲು ಬೇಕಾದ ಎಲ್ಲ ವ್ಯವಸ್ಥೆ ವಂಚಕರೊಡನೆ ಹೆಗಲಿಗೆ ಹೆಗಲು ನೀಡಿ ಸಹ ಬಾಳ್ವೆಯಲ್ಲಿ ಜನತೆ ದುಡ್ಡು ತಿನ್ನುವ ಸೂಕ್ಷ್ಮವಾಗದೆ ಎಂದು ಆರೋಪಿಸಿದರು.
119 ಶಾಖೆಯ ಆಡಳಿತ ಮಂಡಳಿ ಇರ್ಬೋದು. ಆಮೇಲೆ ನಮಗೆ ಇದರ ಮೇಲೆ ಇಲ್ಲಿ ಹಗರಣ ನಡೀತಕ್ಕಂತಹ ಸೊಸೈಟಿ ಹಗರಣ ನಡಿಕೂಡ್ದು ಅನ್ನೋ ಒಂದು ವಿಷಯದೊಳಗೆ ಅದ್ರ ಮೇಲೆ ಗಮನ ಇಡಬೇಕಾದಂತಹ ಜವಾಬ್ದಾರಿಯುತ ಇದು ಏನದ ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮ ಬೆಂಗಳೂರು, ಇದರ ಮುಖ್ಯ ಕಚೇರಿ ಬೆಂಗಳೂರು ಸರ. ಆಮೇಲೆ ಇಲ್ಲಿ ಬೆಳಗಾವಿ ಒಳಗದ, ಬೈಲಹೊಂಗಲ ಒಳಗದ, ಎಲ್ಲಿ ಸೊಸೈಟಿ ಹಗರಣ ಆಗಿದೆ ಅದ್ರ ಪಕ್ಕದಲ್ಲೇ ಫೆಡರೇಷನ್ ಅದ, ಅಲ್ಲೇ ಕೂದ್ಲಿದೆ ಅದು. ಅಲ್ಲಿ ಲೆಕ್ಕ ಪರಿಶೋಧನೆ ನೋಡ್ಬೇಕಾಗ್ತದ್ರಿ ಸರ್. ಈಗ ಇವರು ವಿಶ್ವಾಸದ ಮೇಲೆ ಎಲ್ಲಾ ಜನತೆ ಠೇವಣಿ ಕೊಟ್ಟಾರ, ಠೇವಣಿ ಇಟ್ಟಾರ. ಆಮೇಲೆ 2022 ಒಳಗೆ IT ದಾಳಿ ಆಗದ ಅವ್ರ ಮೇಲೆ. ಒಂದು IT ದಾಳಿ ಆದ ತಕ್ಷಣ, IT ದಾಳಿ ಆದ್ಮೇಲೆ ಇವ್ರು ಎಚ್ಚೆತ್ಕೋಬೇಕು, ಅದ್ರ ಮೇಲೆ ಲೆಕ್ಕ ಪರಿಶೋಧನೆ ಮಾಡಿದಾರೆ ಇಲ್ಲಪ್ಪ ಏನು ಎತ್ತ. ಆಮೇಲೆ ಇಲ್ಲಿ ದುಡ್ಡು ಇಡಬೇಡ್ರಿ, ಇದು ಈ ಸೊಸೈಟಿ ವಂಚನೆ ಮಾಡ್ತಾ ಇದೆ ಅಂತ ಅಂತಕ್ಕಂಥ ಸ್ಪಷ್ಟ ಸಂದೇಶ IT ದಾಳಿ ಮೇಲೆ ನಮ್ಗೆ ಗೊತ್ತಾಗಿದೆ.
ಕಿತ್ತೂರು ರಾಣಿ ಚೆನ್ನಮ್ಮ ಸೊಸೈಟಿ ಆಡಳಿತ ಮಂಡಳಿ 119 ಶಾಖೆಯ ಮ್ಯಾನೇಜರ್ ಹಾಗೂ ಸ್ಮಾನಿಕ್ ಫೆಡರೇಷನ್ ಮಂಡಳಿ ಕೂಡ ಹಗರಣದಲ್ಲಿ ಪರೋಕ್ಷವಾಗಿ ಭಾಗಿಯಾಗಿರುವ ಶಂಕೆ ಇದ್ದು, ಇವರ ಮೇಲೂ ಕೂಡ ಕಾನೂನು ಕ್ರಮ ಜರುಗಿಸಿ ಸಾರ್ವಜನಿಕರ ಠೇವಣಿ ಹಣದ ರಕ್ಷಣೆಗೆ ನಿರ್ಧಾರ ಮಾಡಬೇಕಿದೆ ಎಂದು ಆಗ್ರಹಿಸಿದರು. Sankalp Shinde, KMM Kannada news, Belagavi.